ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಮಾನ್ಯತಾ ಚಾರುಳನ್ನ ನವದೀಪ್ ಮಗನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಚಾರು ಮದುವೆ ನಡೆದೇ ಬಿಡುತ್ತಾ? ಈ ಕಡೆ ರಾಮಾಚಾರಿ ಮಾಡೋದೇನು, ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಆಡ್ತಿರೋ ನಾಟಕಕ್ಕೆ ಚಾರು ಸಾಥ್ ಕೊಡ್ತಾಳೆ. ಅದೇ ಕಾರಣಕ್ಕೆ ಇಲ್ಲಿ ಮಾನ್ಯತಾ ನವದೀಪ್ ಜೊತೆ ಇಲ್ಲಿ ಚಾರು ಮದುವೆ ಫಿಕ್ಸ್ ಮಾಡಿದ್ರು ಕೂಡ ಇಲ್ಲಿ ಚಾರುಗೆ ಏನು ಮಾಡೋಕ್ಕಾಗ್ತಿಲ್ಲ. ಇಲ್ಲಿ ರಾಮಾಚಾರಿ ಮದುವೆ ಆಗೋ ರೀತಿ ನಾಟಕ ಮಾಡಿ, ನೀವು ನಡ್ಕೋತಿರೋದು ಚಾರು ಪಾತ್ರಧಾರಿಯಾಗಿ ಅಷ್ಟೇ, ನೀವು ಯಾವತ್ತಿದ್ರೂ ನನ್ನ ಹೆಂಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಮಾನ್ಯತಾ ನವದೀಪ್ ಮಗನ ಜೊತೆ ಚಾರು ಮದುವೆನ ಗೊತ್ತು ಮಾಡೇ ಬಿಡ್ತಾರೆ. ಇಲ್ಲಿ ಚಾರುಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಹುಡುಗ ಅಂತೂ ನಿನ್ನನ್ನು ಬಿಟ್ಟು ಬೇರೆ ಯಾರೂ ಮದುವೆ ಆಗೋದಿಲ್ಲ ಅಂತ ನಿಜವಾಗ್ಲೂ ಮಿಸ್ಬಿಹೇವ್ ಮಾಡ್ತಿದ್ದಾರೆ. ಇದರಿಂದಾಗಿ ಚಾರು ನಿಜವಾಗ್ಲೂ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಬಂದಿದ್ದೆ ರಾಮಾಚಾರಿ ಹತ್ರ. ದಯವಿಟ್ಟು ರಾಮಾಚಾರಿ ಅರ್ಥ ಮಾಡ್ಕೊ, ಈ ನಾಟಕನ ಇಲ್ಲಿಗೆ ನಿಲ್ಲಿಸ್ಬಿಡು, ದಯವಿಟ್ಟು ಈ ನಾಟಕನ ಮುಂದುವರಿಸ್ಬೇಡ, ಯಾಕಂದ್ರೆ ನವದೀಪ್ ಮಗ ನಿಜವಾಗ್ಲೂ ನನ್ನನ್ನು ಬಿಟ್ಟು ಬೇರೆ ಯಾರನ್ನು ಕೂಡ ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾನೆ, ನನಗೆ ಸಾಕಾಗೋಗಿದೆ ಈ ನಾಟಕ, ದಯವಿಟ್ಟು ನಿಲ್ಲಿಸು ಅಂತ ಹೇಳ್ತಿದ್ದಾರೆ. ಈ ಕಡೆ ಆಲ್ರೆಡಿ ಮುರಾರಿ ಕೂಡ ಹೇಳಿದ್ರು, ಯಾಕೆ ಬೇಕು ಈ ನಾಟಕ, ನೇರವಾಗಿ ಹೇಳ್ಬೋದಲ್ವಾ, ನೇರವಾಗಿ ಶಿಕ್ಷೆ ಕೊಡಿಸ್ಬಹುದಲ್ವಾ ಅಂತ. ಆದರೆ ರಾಮಾಚಾರಿ ತಲೆಯಲ್ಲಿ ಓಡ್ತಿರೋದೇ ಬೇರೆ. ಹಾಗಾಗಿ ಚಾರುಳನ್ನ ಮತ್ತೆ ನಾಟಕಕ್ಕೆ ಒಪ್ಪಿಸ್ತಾರೆ. ಕೊನೆಗೂ ಇಲ್ಲಿ ಮಾನ್ಯತಾ ನವದೀಪ್ ಮಗನ ಜೊತೆ ಚಾರು ಮದುವೆಯನ್ನ ಫಿಕ್ಸ್ ಮಾಡೇ ಬಿಡ್ತಾರೆ. ಮಾಡಿದೆ ಮದುವೆ ಮಂಟಪಕ್ಕೆ ತಕ್ಕ ಹೋಗೋ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಮದುವೆ ಮಂಟಪದಲ್ಲಿ ಇಲ್ಲಿ ಚಾರು ನವದೀಪ್ ಮಗನ ಜೊತೆ ಮದುವೆ ಆಗೋ ಸಮಯಕ್ಕೆ ನಿಜವಾಗ್ಲೂ ರಾಮಾಚಾರಿ ಬದುಕಿರೋ ವಿಷಯ ಮಾನ್ಯತಾ ಮುಂದೆ ತೆರೆದುಕೊಳ್ಳುತ್ತಾ. ಇದರ ಜೊತೆಗೆ ಜಯಶಂಕರ್ ರಿಲೀಸ್ ಆಗುತ್ತೆ, ಪೊಲೀಸ್ ಅವರ ಎಂಟ್ರಿ ಆಗತ್ತೆ. ಅಲ್ಲಿ ನವದೀಪ್, ಮಾನ್ಯತಾ, ರುಕು ಎಲ್ಲರ ಅರೆಸ್ಟ್ ಆಗೋದ್ರ ಜೊತೆಗೆ ಕಿಟ್ಟಿ ಸಾವಿಗೆ ನ್ಯಾಯ ಸಿಗೋದ್ರ ಜೊತೆಗೆ ಇಲ್ಲಿ ರಾಮಾಚಾರಿ ಮತ್ತೊಮ್ಮೆ ಚಾರುಳನ್ನ ಮದುವೆ ಆಗೋದ್ರ ಮುಖಾಂತರ ಕತೆಗೆ ಒಂದು ಹ್ಯಾಪಿ ಎಂಡಿಂಗ್ ಸಿಗತ್ತೆ ಅಂತ ಅನ್ಸುತ್ತೆ. ಯಾವ ರೀತಿ ಇರುತ್ತೆ ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡ್ತಾರೆ.